ವೀಕ್ಷಕರಿಗೆಲ್ಲ ನಮಸ್ಕಾರ. ಇಂದಿನ ದಿವಸ ನಾವು ಸಖ್ಯ ಭಕ್ತಿಯ ಇನ್ನು ಕೆಲವು ಉದಾಹರಣೆಗಳನ್ನು ಗಮನಿಸೋಣ. ಸುಧಾಮ ಅನ್ನೋ ವಿಷಯವನ್ನ ಎಲ್ಲರೂ ಕೇಳಿದ್ದೀರಾ. ಕುಚೇಲ ಅಂತ ಅವನ ಹೆಸರು. ಅವನು ಕೃಷ್ಣನ ಗೆಳೆಯ. ಗೆಳೆಯ ಅಂತ ಹೇಳಿದ್ರೆ ಕೃಷ್ಣ ಮತ್ತು ಸುಧಾಮ ಇಬ್ಬರು ಕ್ಲಾಸ್ಮೇಟ್ಸ್ ಆಗಿದ್ರು. ಎಲ್ಲಿ? ಸಾಂದೀಪಿನಿ ಗುರುಕುಲದಲ್ಲಿ. ಸಾಂದೀಪಿನಿ ಮಹರ್ಷಿ ಹತ್ರ ಇವರು ಅಧ್ಯಯನ ಮಾಡ್ತಾ ಇದ್ದಾಗ ಇಬ್ಬರು ಜೊತೆಗಾರರಾಗಿದ್ರು. ಆ ದಿನ ಅನೇಕ ಕಾಲ ಒಟ್ಟೊಟ್ಟಿಗೆ ಇದ್ದು ಓಡಾಡ್ತಾ ಇದ್ದವರು. ಒಂದು ಸಲ ಈ ಸೌದೆ ತರಕ್ಕೋಸ್ಕರ ಅರಣ್ಯಕ್ಕೆ ಹೋಗ್ಬೇಕಾಗಿತ್ತು, ಇಬ್ರು ಹೊರಟಿದ್ರು. ಆವಾಗ ಗುರುಮಾತೆಯವರು ಇವರಿಗೆ ಅವಲಕ್ಕಿ ಕಟ್ಟಿಕೊಟ್ಟಿದ್ರು. ಅದನ್ನು ಬುತ್ತಿಯನ್ನು ತಗೊಂಡು ಹೊರಟರು. ಸಂಜೆ ಆಗೋದ್ರೊಳಗೆ, ಕೆಲಸ ಎಲ್ಲ ಮುಗಿದು ಸಂಜೆ ಆಗೋದ್ರೊಳಗೆ ದೊಡ್ಡ ಜೋರು ಮಳೆ ಬಂದ್ಬಿಡ್ತು. ಅದಕ್ಕೋಸ್ಕರ ವಾಪಸ್ ಹಿಂದಿರುಗಿ ಬರಕ್ಕಾಗಲಿಲ್ಲ. ಆದ್ರೆ ಅಲ್ಲೇ ಉಳಿಬೇಕಾಗಿತ್ತು. ಮರದ ಮೇಲೆ ಕೂತಿದ್ರು. ಹಸಿವು ಸಿಕ್ಕಾಪಟ್ಟೆ ಆಗೋಯ್ತು ಸುಧಾಮನಿಗೆ. ಅವನ ಹಸಿವು ತಡೀತಿರ್ಲಿಲ್ಲ. ಆವಾಗ ಏನ್ ಮಾಡ್ದ, ಬುತ್ತಿ ಕಟ್ಕೊಟ್ಟಿದ್ರಲ್ಲ, ಇಬ್ರು ಬೇರೆ ಬೇರೆ ಕೆಳೆನಲ್ಲಿ ಶಾಖೆಯಲ್ಲಿ ಕೂತಿದ್ರು, ಕೃಷ್ಣ ಮತ್ತು ಸುಧಾಮ ಇಬ್ರು. ಆದ್ರಿಂದ ಗೊತ್ತಾಗದೆ ಮೆಲ್ಲಿಗೆ ತನ್ನ ಭಾಗವನ್ನು ತಿಂದು ಆ ಕೃಷ್ಣನಿಗೋಸ್ಕರ ಇಟ್ಟಿದ್ದನ್ನ ಅದನ್ನು ಕೂಡ ತಿಂದು ಬಿಟ್ಟ. ಇವನಿಗೆ ತಿನ್ನೋ ಮನಸ್ಸಿಲ್ಲ, ಆದ್ರೆ ಹಸಿವು ತಡೆಯಕ್ಕಾಗಿಲ್ಲ ಪಾಪ. ತಗೊಂಡು ಆಮೇಲೆ ಕ್ಷಮಾಪಣೆ ಕೇಳ್ಕೊಳ್ಳೋಣ ಎಂಬುದಾಗಿ ಮನಸ್ಸು ತೀರ್ಮಾನ ಮಾಡ್ಕೊಂಡು ಹಾಗೆ ಮಾಡ್ಬಿಟ್ಟ. ಹಾಗೆ ಮಾಡಿದಾಗ ಅವನು ಕೂಡ ಆಮೇಲೆ ಕೃಷ್ಣನಿಗೆ ಹೇಳಿದಾಗ, ಸರಿ ಪರವಾಗಿಲ್ಲ, ನನಗೆ ಸೇರ್ಬೇಕಾದ ಭಾಗವನ್ನ ಯಾವತ್ತಾರು ತಗೊಂಡೇ ತಗೋತೀನಿ, ಬಿಡಲ್ಲ ಅಂತ ಕೃಷ್ಣ ಒಂದ್ ಮಾತು ಹೇಳಿದ್ದ, ಸಹಜವಾಗಿ ಹೇಳಿದ್ದ. ಅದನ್ನು ನೆನಪಿಟ್ಕೋಬೇಕಷ್ಟೆ. ಹೀಗಾಯ್ತು, ಮುಗೀತು. ಇವ್ರದ್ದೆಲ್ಲ ಗುರುಕುಲ ವಾಸ ಎಲ್ಲ ಮುಗೀತು. ಮುಗಿದ ಮೇಲೆ ಇವನಿಗೆ ವಿವಾಹ ಆಯಿತು ಸ ಸುಧಾಮನಿಗೆ. ವಿವಾಹ ಆದ್ಮೇಲೆ ಮಕ್ಕಳೆಲ್ಲ ಅದು ತುಂಬಾ ಮಕ್ಕಳು ಅಂತ ಹೇಳ್ತಾರೆ, ಇಪ್ಪತ್ತೇಳು ಜನ ಮಕ್ಕಳು ಅಂತ ಹೇಳ್ತಾರೆ. ಹಾಗೆ ಆದ್ರೂ ಇರ್ಲಿ, ಪರವಾಗಿಲ್ಲ. ಆದ್ರೆ ತುಂಬಾ ಬಡತನ, ಬಡತನ ಅಂತಂದ್ರೆ ಕಟು ಬಡತನ ಬಡತನ. ಉಟ್ಕೊಳಕ್ ಬಟ್ಟೆಗಳಿರ್ಲಿಲ್ಲ ಇವನಿಗಾಗಲಿ ಮನೆಯವ್ರಿಗಾಗಲಿ ಮಕ್ಕಳಿಗಾಗಲಿ, ಮತ್ತೆ ಆಹಾರ ತಿನ್ನಕ್ಕೆ ಆಹಾರ ಇರ್ಲಿಲ್ಲ. ಭಿಕ್ಷೆನೆ ಬೇಡಿ ಇದ್ ಮಾಡ್ತಾ ಇದ್ದಿದ್ದು. ಈ ತರಹ ಬಡತನದಲ್ಲಿ ಇದ್ದಿದ್ರಿಂದ ಇವನ್ ಪತ್ನಿಗೂ ಕೂಡ, ಅವಳು ಅಂತ ಸಾಧ್ವಿನಿ ಪತ್ನಿ, ಅವಳು ಹೇಳ್ತಾ ಇದ್ಲು, ಜ್ಞಾಪಿಸ್ತಾ ಇದ್ಲಂತೆ, ನಿಮ್ಮ ಮಿತ್ರ ಆಗಿರೋ ಅಂತ ಅವರು ಈಗ ಕೃಷ್ಣ ಆ ದ್ವಾರಕಾಧೀಶರಾಗಿದ್ದಾರೆ, ಅವ್ರನ್ನ ಯಾಕೆ ಹೋಗಿ ಕೇಳಬಾರ್ದು, ಕೇಳಿದಾಗ ನಮ್ಮ ಬಡತನ ಎಲ್ಲ ಮಾಯವಾಗ್ಬಿಡುತ್ತಲ್ಲ, ದಯವಿಟ್ಟು ಹೋಗಿ ಅಂತೆಲ್ಲ ಹೇಳ್ತಾನೆ ಇದ್ಲು. ಹೇಳ್ತಾ ಇದ್ದ ಆರಂಭದಲ್ಲಿ ಆಮೇಲೆ ತಿವಿಯಕ್ಕೆ ಶುರು ಮಾಡಿದ್ಲು. ಅದ್ ಮಾಡಿದಾಗ ಇವನಿಗೆ ಸುಧಾಮನಿಗೆ ಅದು ಇಷ್ಟ ಇರಲ್ಲ. ಯಾಕಂದ್ರೆ ಕೃಷ್ಣ ಅನ್ನೋನು ಮೋಕ್ಷವನ್ನು ಕೊಡೋವನು, ಮುಕುಂದ ಅವನು, ಅವನ ಹತ್ರ ಹೋಗ್ಬಿಟ್ಟು ಈ ಲೌಕಿಕವಾದ ಐಶ್ವರ್ಯ ಅಂತ ಕೇಳೋದ ಬೇಡ ಅಂತ ಹೇಳಿ ಮಾಡ್ತಾ ಇದ್ದ. ಆದ್ರೆ ಬಡತನ ತಡಿಯಕ್ಕಾಗಿಲ್ಲ. ಒಂದ್ ದಿವಸ ಆಯ್ತು ಅಂತ ಹೇಳಿ ಹೊರಟ. ಹೊರಡುವಾಗ ರಿಕ್ತಹಸ್ತರಾಗಿ ಬರೀ ಖಾಲಿ ಕೈಯಲ್ಲಿ ಹೋಗ್ಬಾರ್ದು ದೊಡ್ಡವರು ನೋಡುವಾಗ ಅಂತ ಹೇಳೋದ್ರಿಂದ ಆ ಅದನ್ನ ಜ್ಞಾಪಕ ಇತ್ತು ಅವನಿಗೆ. ಅದಕ್ಕೋಸ್ಕರ ಒಂದು ಅವಲಕ್ಕಿಯನ್ನು, ಅದು ಕೂಡ ಭಿಕ್ಷೆ ಬೇಡಿ ತಗೊಂಬಂದ ಅವಲಕ್ಕಿ, ಅದನ್ನು ಕೂಡ ಜೋಳಿಗೆಯಲ್ಲಿ ಹಾಕೊಂಡು ನಡ ನಡೆದಂತೆ. ಅಲ್ಲಿ ಹೋಗ್ತಾ ಇದ್ದಾನೆ, ಆ ದ್ವಾರಕೆ ಅರಮನೆ ಹತ್ರ ಹೋಗ್ತಾ ಇದ್ದಾನೆ. ಹೋದಾಗ ಕೃಷ್ಣನಿಗೆ ವಿಷಯ ಗೊತ್ತಾಗೋಯ್ತು, ಅವ್ನು ಬರ್ತಾ ಇದ್ದಾನೆ ಅಂತ. ತುಂಬಾ ಖುಷಿ ಆಯ್ತು, ಹಳೇ ಸ್ನೇಹಿತ ಸಿಕ್ಬಿಡ್ತಾನೆ ಅಂತ ಹೇಳಿ ಅವನು ಅರಮನೆ ಬಿಟ್ಟು ಓಡಿ ಬರ್ತಾನಂತೆ. ಹೊರಗಡೆ ಓಡಿ ಬಂದು ಇವನ್ನ ಹಾಗೆ ಇವನ್ ನೋಡಿ ಸಂತೋಷವಾಗಿ ಆಲಿಂಗನ ಮಾಡ್ಕೋತಾನೆ. ಆಲಿಂಗನ ಮಾಡ್ಕೊಂಡು ಬಾಪ ಬಾಪ ಸುಧಾಮ ಅಂತ ಹೇಳಿ ಕರ್ಕೊಂಡು ಅರಮನೆ ಒಳಗೆ ಹೋಗ್ತಾನೆ. ಹೋಗಿದ್ದಷ್ಟೇ ಇಲ್ಲ, ತನ್ನ ಮಹಿಷಿಯೆಲ್ಲ ಕರೀತಾನೆ. ಕರೆದು ಬಿಟ್ಟು ನನ್ನ ಹಳೆಯ ಸ್ನೇಹಿತ ಬಂದಿದ್ದಾನೆ, ಗೆಳೆಯ ಬಂದಿದ್ದಾನೆ ಅಂತ ಹೇಳಿ ಅವನಿಗೆ ಪಾದ ಪೂಜೆ ಮಾಡ್ತಾನೆ. ಸುಧಾಮನನ್ನು ಕೂರಿಸಿ ಕೃಷ್ಣ ಅವನಿಗೆ ಪಾದ ಪೂಜೆ ಮಾಡ್ತಾನೆ ಪತ್ನಿ ಸಮೇತನಾಗಿ ಅಂತ ಹೇಳಿದಾಗ ಎಂಥ ಭಾಗ್ಯ ನೋಡಿ ಆ ಸುಧಾಮಂದು ಅಂತ. ಪಾದ ಪೂಜೆ ಮಾಡಿದ ಮೇಲೆ ಆ ತೀರ್ಥವನ್ನ ತನ್ನ ತಲೆಗೆ ಪ್ರೋಕ್ಷಣೆ ಮಾಡ್ಕೋತಾನೆ ಕೃಷ್ಣ. ಎಲ್ಲ ಇಡೀ ವಿಶ್ವವೇ ಅವನ ಪಾದಕ್ಕೆ ಪೂಜೆ ಮಾಡುವಂತಹದ್ದನ್ನ ಅಂತ ಕೃಷ್ಣ ತಾನು ಸುಧಾಮನಿಗೆ ಪೂಜೆ ಮಾಡ್ಬೇಕು, ಗೆಳೆಯನಾದ ಸುಧಾಮನ ಪೂಜೆ ಮಾಡ್ಬೇಕು ಅಂತ ಹೇಳಿದ್ರೆ ಎಂಥ ಒಂದು ಭಕ್ತನಾಗಿದ್ದಾನೆ ಇವನು ಅನ್ನೋದನ್ನ ಅರ್ಥ ಮಾಡ್ಕೊಂಡಿದ್ದ ಭಗವಂತ ಅನ್ನೋದನ್ನ ನಾವಿಲ್ಲಿ ಗಮನಿಸ್ಬೇಕು. ಆಯ್ತು, ಎಲ್ಲ ಆದ್ಮೇಲೆ ಭೋಜನ ಎಲ್ಲ ಆಯ್ತು, ಚೆನ್ನಾಗಿ ನೋಡ್ಕೊಂಡು ಆತಿಥ್ಯ ಎಲ್ಲ ಚೆನ್ನಾಗಿ ಮಾಡ್ದ ಕೃಷ್ಣ ಸುಧಾಮನಿಗೆ. ಮಾಡಿದ ಮೇಲೆ ರಾತ್ರಿ ಹೊತ್ತು ಇಬ್ಬರು ಕೂತ್ಕೊಂಡು ಮಾತಾಡ್ತಾ ಇದ್ದಾರೆ, ಹಳೆಯದೆಲ್ಲ ಜ್ಞಾಪಿಸ್ಕೊಂಡು ಖುಷಿಯಾ ಖುಷಿ ಖುಷಿಯಾಗಿ ಮಾತಾಡ್ತಾ ಇದ್ದಾರೆ. ಅವ್ರಿಗೆ ರಾತ್ರಿ ಹೊತ್ತು ಹೋಗಿದ್ದೇ ಗೊತ್ತಾಗಿಲ್ವಂತೆ. ಎಲ್ಲ ಮುಗೀತು. ಕೊನೆಗೆ ಇವನು ಸುಧಾಮ ಬಂದು ತಾನು ಬಂದ ಕಾರಣ ಏನು ಅಂತ ಹೇಳಲೇ ಇಲ್ಲ ಕೃಷ್ಣನಿಗೆ, ಮರ್ತೆ ಹೋಗ್ಬಿಟ್ಟಿದ್ದಾನೆ ಈ ಖುಷಿನಲ್ಲಿ. ಹಾಗೆ ಸುಧಾಮನ ಕೃಷ್ಣನು ಕೂಡ ಇವನ ಹತ್ರ ಕೇಳಲೇ ಇಲ್ಲ, ಯಾತಕ್ ಬಂದೆ ಅಂತ ಕೇಳಲಿಲ್ಲ. ಹಾಗೆ ಆಯ್ತು. ಆದ್ರೆ ಕೃಷ್ಣನಿಗೆ ಗೊತ್ತಿದೆ ಯಾತಕ್ ಬಂದ ಅಂತ, ಇರ್ಲಿ ಮನಸ್ಸಲ್ಲಿರ್ಲಿ. ಅದಾದ್ಮೇಲೆ ಅವನು ಹೊರಡ್ಬೇಕು ಅಂತ ಹೇಳ್ತಾನೆ, ಕೃಷ್ಣ ಬಿಡ್ತಾ ಇಲ್ಲ. ಒಂದಷ್ಟು ದಿವಸ ಇಟ್ಕೊಂಡಿದ್ನಂತೆ ಅವನೇ ಅರಮನೆಯಲ್ಲಿ. ಆಮೇಲೆ ಕಳಿಸ್ಕೊಡ್ತಾನೆ. ಕಳಿಸ್ಕೊಟ್ಮೇಲೆ ವಾಪಸ್ ಬರ್ತಾನೆ, ಊರಿಗೆ ಬರ್ತಾನೆ. ವಾಪಸ್ ಬಂದು ನೋಡಿದಾಗ ಇವನು ತಮ್ಮ ಊರಾಗ್ಲಿ ಮನೆಯಾಗ್ಲಿ ಗುರ್ತೇ ಸಿಗ್ಲಿಲ್ಲ. ಅಷ್ಟು ವ್ಯತ್ಯಾಸವಾಗ್ಬಿಟ್ಟಿದೆ, ಅಷ್ಟು ಮಾರ್ಪಾಡಾಗ್ಬಿಟ್ಟಿದೆ. ಏನು ವೈಭವಪೂರ್ಣವಾಗಿದೆ ಮನೆಯೆಲ್ಲ, ಅರಮನೆ ತರ ಇದೆ ತನ್ನ ಮನೆ. ಆಮೇಲೆ ಹೊರಗಡೆ ಹೋಗಿ ನೋಡಿದ್ರೆ ಪತ್ನಿಯರಾಗ್ಲಿ ಮಕ್ಕಳಾಗ್ಲಿ ಎಲ್ಲವೂ ಕೂಡ ಆಭರಣಗಳನ್ನ ಧರಿಸ್ಕೊಂಡು ಹೊಸ ಹೊಸ ಬಟ್ಟೆಗಳನ್ನ ಧರಿಸ್ಕೊಂಡಿರೋದು ನೋಡಿದ್ರೆ ಆಶ್ಚರ್ಯವಾಗ್ಬಿಡುತ್ತೆ. ಎಲ್ಲವೂ ಕೂಡ ಕೃಷ್ಣರ ಒಂದು ಅನುಗ್ರಹದಿಂದ ಆಯ್ತು ಅನ್ನೋದನ್ನು ತಿಳ್ಕೊತಾನೆ. ಅವರು ಕೂಡ ಮನೆಯವರು ಕೂಡ ಅದನ್ನ ಹೇಳ್ತಾರೆ, ಎಲ್ಲರೂ ತುಂಬಾ ಸಂತೋಷ ಪಡ್ತಾರೆ. ಆ ಸಂತೋಷ ಅಷ್ಟಾದ್ರೂ ಕೂಡ ವೈಭವ, ಹಿಂದಿನ ಘಟನೆ ಬಡತನ ಹೇಗಿತ್ತು, ಈಗ ಎಷ್ಟು ಪ ವ್ಯತ್ಯಾಸ ಆಗಿದೆ, ಪರಿಣಾಮ ಎಷ್ಟಾಗಿದೆ ಅನ್ನೋದನ್ನೆಲ್ಲ ಕೂಡ ಭಗವಂತ ನಿನ್ನ ಒಂದು ಪ್ರಸಾದ ಅಪ್ಪ ಅಂತ ಹೇಳಿ ಇಬ್ಬರೂ ಕೂಡ ಪತಿ ಪತ್ನಿಯರು ಇಬ್ಬರೂ ಕೂಡ ಅವನಿಗೆ ಅದನ್ನು ಒಪ್ಪಿಸಿ ಸುಖವಾಗಿ ಜೀವನ ಮಾಡ್ತಾರೆ ಅನ್ನೋದನ್ನ ಗಮನಿಸಿದಾಗ ಭಗವಂತ ಎಷ್ಟು ಕರುಣಾಳು, ಆ ಸಖನ ವಿಷಯದಲ್ಲಿ ಎಷ್ಟು ಕರುಣಾಳುವಾಗಿದ್ದ ಅನ್ನೋದನ್ನ ನಾವು ಗಮನಿಸಬಹುದು. ಎಷ್ಟು ಕೃಷ್ಣನಿಗೆ ಸಂಬಂಧಪಟ್ಟ ಹಾಗೆ ಕೆಲವು ಉದಾಹರಣೆಗಳು ತಗೊಂಡಿದ್ದೆ. ಹಾಗೆ ರಾಮ ಏನು ಕಡಿಮೆ ಇಲ್ಲ ಸಖ್ಯದಲ್ಲಿ. ಅವನನ್ನ ಕೆಲವು ಘಟನೆಗಳನ್ನ ನಾವು ಜ್ಞಾಪಿಸ್ಕೊಳ್ಳೋಣ. ಒಂದು ಗುಹನ ವಿಷಯ. ಗುಹ ಅನ್ನೋನು ಒಬ್ಬ ನಿಷಾದ. ನಿಷಾದ ಆ ಅರಣ್ಯದಲ್ಲಿ ವಾಸ ಮಾಡ್ತಿರೋನು. ರಾಮನಿಗೆ ವನ ಹದ್ಮ ಹದ್ನಾಲ್ಕು ವರ್ಷ ವನವಾಸ ಆಗ್ಬೇಕು ಅಂತ ಹೇಳಿ ಬಂದ ಹೊರಟ ಮೇಲೆ ಹೊರಟು ಬಿಡ್ತಾನೆ ಲಕ್ಷ್ಮಣ ಮತ್ತು ಸೀತೆ ಜೊತೆಯಲ್ಲಿ. ಬಂದ ಗುಹಾನಿಗೆ ಗೊತ್ತಾಗ್ಬಿಡುತ್ತೆ ರಾಮ ಬರ್ತಾ ಇದ್ದಾನಂತೆ. ಅವನಿಗೆ ಸಂತೋಷವೋ ಸಂತೋಷ, ರಾಮ ಬರ್ತಾ ಇದೆ ಅಂತ ಹೇಳಿ ಓಡ್ ಹೋಗಿ ಅವನ್ನ ಕರ್ಕೊಂಬಂದು ಕೂರಿಸ್ಕೋತಾನೆ. ಕೂರಿಸ್ಬಿಟ್ಟು ತಾನು ಕೆಳಗಡೆ ಕೂತ್ಕೋತಾನೆ. ರಾಮ ಹಾಗೆ ಮಾಡಲ್ಲ, ಬಿಡಲ್ಲ ಅವನ್ನ. ನೋಡಪ್ಪ ಗುಹಾ, ನೀನು ನನಗೆ ಮಿತ್ರನಾಗಿದ್ದೀಯೆ, ಆದ್ರಿಂದ ಕೆಳಗಡೆ ಕೂತ್ಕೋಬಾರ್ದು, ಬಾ ಇಲ್ಲಿ ಅಂತ ಹೇಳಿ ಎಳೆದು ತನ್ನ ಪಕ್ಕದಲ್ಲಿ ಕೂರಿಸ್ಕೋತಾರಂತೆ. ಕೂರ್ಸ್ಕೊಂಡು ಅವನ ಹೆಗಲ ಮೇಲೆ ಕೈ ಹಾಕೋತಾನೆ ಅಂತ. ಅದು ಎಷ್ಟು ಸಖ ಅಂತ ಹೇಳಿದ್ರೆ ಹಾಗೆ ತುಂಬಾ ಎಲ್ಲ ಕಷ್ಟ ಸುಖಗಳಲ್ಲಿ ಆ ಒಂಥರ ಭಾಗವಹಿಸ್ಕೋತಾರೆ ಅಂತ ಹೇಳಿದಾಗೆ ಇಲ್ಲೂ ಕೂಡ ಪಕ್ಕದಲ್ಲಿ ಕೂರಿಸ್ಕೋತಾನೆ, ಹೆಗಲ ಮೇಲೆ ಕೈ ಹಾಕೋತಾನೆ. ಇಷ್ಟು ಸುಲಭ ಅವನು, ಆ ಸೌಲಭ್ಯವನ್ನು ತೋರಿಸ್ತಾನೆ ಅನ್ನೋದಕ್ಕೆ ಇದು ಉದಾಹರಣೆಯಾಗತ್ತೆ. ಇದಾದ್ಮೇಲೆ ಅವನು ಸಂಕೋಚ ಪಟ್ಕೋತಾನೆ ಗುಹಾ, ಆದ್ರೆ ಇವನ್ ರಾಮ ಬಿಡಲ್ಲ ಅಂದ ಹಾಗಿರ್ತಾನೆ. ಆಮೇಲೆ ಆ ಸರಯು ನದಿ ದಾಟಿ ಮುಂದಕ್ಕೆ ಹೋಗ್ಬೇಕಾಗತ್ತೆ. ಹೋಗುವಾಗ ಒಂದು ಇವನು ಹಡಗೆಲ್ಲ ನಡೆಸ್ತಾನಲ್ಲ, ಹಡಗಲ್ಲಿ ಕೂರಿಸ್ಕೊಂಡು ಕರ್ಕೊಂಡು ಹೋಗ್ಬೇಕು ಮೂರ್ ಜನರನ್ನು ಅಂತ ಮಾಡ್ತಾನೆ. ಆವಾಗ ಹಡಗ ಹತ್ರ ಹೋದಾಗ ರಾಮ ಏನು ಒಳಗಡೆ ಕೂತ್ಕೊಳಕ್ ಕಾಲಿಡ್ಬೇಕು ಅನ್ನುವಾಗ ರಾಮ ರಾಮ ತಡಿ ತಡಿ ನೀನು ಹತ್ಬೇಡ ಅಂತಾನೆ. ಯಾತಕ್ಕೆ ಅಂತ ಹೇಳಿದ್ರೆ ನಂದೊಂದು ನಿಬಂಧನೆ ಇದೆ, ಅದನ್ನ ಪೂರೈಸ್ಬೇಕು ನೀನು ಅಂತಾನೆ. ಏನಪ್ಪಾ ನಿಂದು ಅಂತ ಕೇಳಿದ್ರೆ ಅವನು ಹೇಳ್ತಾನೆ, ಅಲ್ಲಪ್ಪ ರಾಮ, ನಿನ್ನ ಪಾದದಲ್ಲಿ ಯಾವುದೋ ಒಂದು ಮೂಲಿಕೆ ಇದೆ ಅಂತ ಕೇಳಿದೀನಿ ನಾನು. ಇದು ರಾಮಚರಿತ ಮಾನಸದಲ್ಲಿ ಬರುವಂತ ಘಟನೆ, ತುಂಬಾ ಸುಂದರವಾಗಿದೆ, ಅದಕ್ಕೋಸ್ಕರ ಜ್ಞಾಪಿಸ್ಕೋತೀನಿ. ವಾಲ್ಮೀಕಿ ರಾಮಾಯಣದಲ್ಲಿ ಇಲ್ಲ, ಅದನ್ನ ಜ್ಞಾಪಿಸ್ಕೊಳ್ಳೋಣ, ತುಂಬಾ ಸುಂದರವಾಗಿದೆ. ನೀನು ಕಾಲಿಡೋ ಹಾಗಿಲ್ಲಪ್ಪ, ಯಾಕೆಂದ್ರೆ ನಿನ್ನ ಪಾದದಲ್ಲಿ ಯಾವುದೋ ಒಂದು ವಿಶೇಷವಾದ ಮೂಲಿಕೆ ಇದೆ ಅಂತ ಕೇಳಿದ್ದೀನಿ. ಆ ಮೂಲಿಕೆ ಸ್ಪರ್ಶ ಆದ ತಕ್ಷಣ ಯಾವ್ದು ಸ್ಪರ್ಶ ಆಗುತ್ತೋ ಅದು ಒಂದು ಹೆಣ್ಣಾಗಿ ಪರಿವರ್ತನೆ ಆಗ್ಬಿಡುತ್ತಂತೆ. ಅಂದ್ರೆ ಅಹಲ್ಯ ಜ್ಞಾಪಿಸ್ಕೊಂಡು ಹೇಳ್ತಾನೆ, ಅಹಲ್ಯ ಆಗ್ಬಿಟ್ಲು, ಹಾಗೇನಾದ್ರು ನೀನು ನನ್ನ ಹಡಗ್ನಲ್ಲಿ ಕಾಲಿಡೋದು, ಇದೊಂದು ಹೆಣ್ಣಾಗ್ಬಿಡೋದು, ಹಾಗಾದ್ರೆ ನನ್ನ ವೃತ್ತಿ ಏನಾಗೋದು, ನಾನು ಹಡಗನ್ನು ಉಪಯೋಗಿಸ್ತಾ ಜೀವನ ಮಾಡ್ತಾ ಇದ್ದೀನಿ, ಅದು ಹೋಗ್ಬಿಡುತ್ತೆ. ಅಷ್ಟೇ ಅಲ್ಲ, ಇದು ಹಡಗು ಹಡಗು ಹೋಗುತ್ತೆ, ಆಮೇಲೆ ಹೆಣ್ಣು ಆಗ್ಬಿಡ್ತಾಳೆ ಅವಳು ಅಂತ ಹೇಳಿದ್ರೆ ಆ ಹೆಣ್ಣನ್ನು ಕಾಪಾಡೋ ಜವಾಬ್ದಾರಿ ಬೇರೆ ನನಗೆ ಬಂದ್ಬಿಡುತ್ತಲ್ಲಪ್ಪ, ದಯವಿಟ್ಟು ಹಾಗೆ ಮಾಡ್ಬೇಡ. ಅದಕ್ಕೋಸ್ಕರ ಏನ್ ಮಾಡ್ಬೇಕು ಅಂತ ಹೇಳಿದಾರೆ. ಅದಕ್ಕೆ ಒಂದು ಉಪಾಯ ಇದೆ, ನಾನು ನೀ ನೀರ್ ಹಾಕಿ ನಿನ್ನ ಪಾದವನ್ನು ಚೆನ್ನಾಗಿ ತೊಳೆದು ಬಿಡ್ತೀನಿ, ಆ ಮೂಲಿಕೆ ಎಲ್ಲ ಹೋಗ್ಬಿಡುತ್ತೆ, ಆಮೇಲೆ ಕೂತ್ಕೋ ಅಂತ ಹೇಳ್ತಾನಂತೆ. ಅದಕ್ಕೆ ರಾಮನಿಗೆ ಇವರ ಬುದ್ಧಿವಂತಿಕೆ ಅರ್ಥವಾಯ್ತು, ಎಂತ ಚತುರ ಇವನು, ಭಕ್ತನಾಗಿದ್ದಾನೆ, ಚತುರ ಆಗಿದ್ದಾನೆ. ಏನಪ್ಪಾ ಅಂತ ಹೇಳಿದ್ರೆ ರಾಮನ ಪಾದ ತೊಳಿಬೇಕು ಅಂತ ಇವನಿಗೆ ಆಸೆ. ಪಾದ ತೊಳಿಬೇಕಾದ್ರೆ ಹಾಗೆ ಕೇಳಿದ್ರೆ ಒಪ್ಪುತ್ತಾನೋ ಇಲ್ವೋ ಅಂತ ಈ ತರ ಕೇಳಿದ್ರೆ ರಾಮನು ಇವನ ಇಂಗಿತವನ್ನ ಅರ್ಥ ಮಾಡ್ಕೊಂಡು, ಇಂಗಿತಜ್ಞ ರಾಮ ಅರ್ಥ ಮಾಡ್ಕೊಂಡು ಆಯ್ತಪ್ಪ ಮಾಡು ಅಂತ ಹೇಳಿ ಅವನ ಪಾದವನ್ನ ನೀಡ್ತಾರಂತೆ. ಚೆನ್ನ ಪಾದ ತೊಳೆದು ಆಮೇಲೆ ಅವನ ಮನಸ್ಸು ತುಂಬಾ ಸಂತೋಷ ಆಯ್ತು, ಅವರನ್ನು ಕೂರಿಸ್ಕೊಂಡು ಹಾಗೆ ನದಿಯಿಂದ ದಾಟಿಸ್ತಾನೆ ಎಂಬುದಾಗಿ ಒಂದು ಪ್ರಸಂಗ ತುಂಬಾ ಚೆನ್ನಾಗಿದೆ. ಹೇಗೆ ಸುಲಭನಾಗಿದ್ದಾನೆ ರಾಮ ಸಖರ ವಿಷಯದಲ್ಲಿ ಅನ್ನೋದನ್ನ ನಾವು ಜ್ಞಾಪಿಸ್ಕೋಬೇಕಿಲ್ಲಿ. ಮತ್ತೊಬ್ಬ ಸಖ ಅಂತ ಹೇಳಿದ್ರೆ ಸುಗ್ರೀವ. ಸುಗ್ರೀವನ ವಿಷಯದಲ್ಲಿ ನೇರವಾಗಿ ರಾಮ ಆ ಅಗ್ನಿಸಾಕ್ಷಿಯಾಗಿ ಸಾಬೀತು ಮಾಡ್ಕೊಂಡ ತನ್ನ ಮಿತ್ರತ್ವವನ್ನ. ಅದು ತುಂಬಾ ವಿಶೇಷ. ಎಲ್ಲದರಲ್ಲೂ ಹಾಗೆ ಮಾಡ್ಬೇಕಾದ್ರೆ ಮಿತ್ರ ಅಂತ ಹೇಳ್ಕೊಳ್ಳೋದು ಬೇರೆ, ಅಗ್ನಿಸಾಕ್ಷಿಯಾಗಿ ಮಾಡ್ಕೊಳ್ಳೋದು ಬೇರೆ. ಅದನ್ನ ಮಾಡ್ಕೊಂಡ. ಹಾಗೆ ಅವನ ಕೈ ಹಿಡಿದು ಅಗ್ನಿಯನ್ನ ಪ್ರದಕ್ಷಿಣ ಮಾಡಿ ನನ್ನ ಮಿತ್ರಪ್ಪ, ನಾವಿಬ್ರು ಮಿತ್ರರು ಅಂತ ಹೇಳ್ಕೊಂಡಂತ ಒಂದು ಪ್ರಸಂಗ ಜ್ಞಾಪಿಸ್ಕೋಬೇಕು. ಅದಾದ ಮೇಲೆ ಏನ್ ಮಾಡ್ತಾರೆ, ಒಂದು ಆ ಇದು ಮರ ಮರದ ತುಂಡನ್ನ ಮರ ಮುರಿತಾನೆ, ಮುರಿದು ಹಾಕ್ಬಿಟ್ಟು ರಾಮ ಕೂತ್ಕೊ ಅಂತ ಹೇಳ್ತಾನೆ. ರಾಮ ಕೂತ್ಕೊಂಡ ತಕ್ಷಣ ಸುಗ್ರೀವ ಹೋಗಿ ಅವನ ಪಕ್ಕದಲ್ಲೇ ಕೂತ್ಕೊಂಡ್ಬಿಡ್ತಾನೆ. ಅಂದ್ರೆ ಮಿತ್ರನಾಗಿರೋದ್ರಿಂದ ಅವನ್ ದೂರ ನಿಂತ್ಕೋಬೇಕು, ಗೌರವ ತೋರ್ಸ ಅದೆಲ್ಲ ಏನಿಲ್ಲ, ರಾಮ ಹೋಗಿ ಪಕ್ಕದಲ್ಲಿ ಕೂತ್ಕೊಂಡ್ಬಿಡ್ತಾನೆ, ಯಾರು ಏನ್ ಹೇಳೋದು. ಹೀಗೆಲ್ಲ ಆಗತ್ತೆ ಮಿತ್ರರಲ್ಲಿ ಅನ್ನೋದನ್ನ ಆ ರಾಮನೂ ಕೂಡ ಒಂದರ ಗೌರವಿಸ್ತಾ ಇದ್ದ ಅನ್ನೋದನ್ನ ನೋಡ್ಬೇಕು. ಆಮೇಲೆ ವಾಲಿ ವಧೆ ಆಗಬೇಕು ಅನ್ನೋ ಪ್ರಸಂಗ ಬಂದ್ಬಿಡುತ್ತೆ. ವಾಲಿ ವಧೆ ಆಗಬೇಕು, ನನಗೆ ರಾಜ್ಯ ಬೇಕು ಅಂತ ಸುಗ್ರೀವನ ಅಪೇಕ್ಷೆ ಇದೆ, ಪ್ರಾರ್ಥನೆ ಇದೆ, ಅದನ್ನ ಮಾಡ್ಕೊಡ್ತಾನೆ. ಆದ್ರೆ ವಾಲಿ ಎಂಥ ಬಲಶಾಲಿ ಅನ್ನೋದು ಇವನು ಚೆನ್ನಾಗಿ ಗೊತ್ತಿದೆ, ಏಟ್ ತಿಂದಿದ್ದಾನೆ ಮೊದಲೇನೆ ಇವನು. ಅದರಿಂದ ಅದು ಮಾಡಕ್ಕಾಗಲ್ಲ, ಅದರಿಂದ ಇವನು ಪರೀಕ್ಷೆ ಮಾಡ್ಬೇಕು ಅಂತ ಹೇಳಿ ರಾಮನಿಗೆ ಆ ಶಕ್ತಿ ಇದೆಯಾ, ವಾಲಿಯನ್ನು ವಧೆ ಮಾಡಕ್ ಶಕ್ತಿ ಇದೆಯಾ ಅಂತ ಪರೀಕ್ಷೆಗೆ ಒಳಪಡಿಸ್ತಾನೆ. ನೋಡಿ, ಆ ಪರೀಕ್ಷೆಗೆ ಒಳಪಡಿಸಿದ್ರು ಅವನು ರಾಮ ಒಪ್ಕೋತಾನೆ ಅಂತ. ಏ ಆಗಲ್ಲ ಮಾಡೋ ಹಾಗೆ, ನನ್ನ ಪರೀಕ್ಷೆ ನನ್ನ ಬಲವನ್ನು ನೀನ್ ಯಾಕೆ ಪರೀಕ್ಷೆ ಮಾಡೋದು ಅದೆಲ್ಲ ಏನ್ ಕೇಳಲ್ಲ, ಒಪ್ಕೊಂಡ್ಬಿಡ್ತಾನೆ ಆಗ್ಲಿ ಅಂತ. ಏನಪ್ಪಾ ಅಂದ್ರೆ ಎರಡು ಪರೀಕ್ಷೆ. ಒಂದು ದುಂದುಭಿ ಅನ್ನೋ ಒಂದು ರಾಕ್ಷಸ, ಸಾವಿರ ಆನೆ ಬಲ ಇರೋ ಅಂತ ರಾಕ್ಷಸ, ಅವನನ್ನ ವಾಲಿ ಸಂಹಾರ ಮಾಡ್ಬಿಟ್ಟ. ಸಂಹಾರ ಮಾಡಿದ್ದಷ್ಟೇ ಅಲ್ಲದೆ ಅವನ ಮೇಲೆ ಎತ್ತಿ ಅವನು ತಿರುಗಿಸಿ ಎಸೆದು ಬಿಟ್ಟ ಅಂತ. ಅಂಥ ಪರಾಕ್ರಮಿ ಬಲಿಷ್ಠನಾದವನು ಹೀಗೆ ಮಾಡ್ದ ರಾಮ, ನೀನು ಈಗ ಅದು ಅಸ್ಥಿ ಪಂಜರವಾಗಿ ಬಿದ್ದಿದೆ ಅಲ್ಲಿ, ಆ ಅಸ್ಥಿಯನ್ನ ಎಸಿಬೇಕು ನೀನು ಅಂತ. ರಾಮ ಅಷ್ಟೇ ತನಾಗ್ಲಿ ಮಾಡ್ತೀನಿ ಅಂತ ಹೇಳಿ ಅವನು ಒಂದು ಪಾದದಲ್ಲಿ ಪಾದಾಂಗುಷ್ಟದಿಂದ ಎತ್ತು ಬಿಟ್ಟು ಎಸೆದ ಹತ್ತು ಯೋಜನೆ ದೂರ ಹೋಗ್ಬಿತ್ತಂತೆ. ಅದು ವಾಲಿಗಿಂತ ಜಾಸ್ತಿ ಸಾಮರ್ಥ್ಯ ಅದಕ್ಕಿದೆ ಅನ್ನೋದು ತೋರಿಸ್ಕೊಂಡ್ಬಿಟ್ಟ. ಆದ್ರೆ ವಿಭೀಷಣ ಇದು ಸುಗ್ರೀವನಿಗೆ ಒಂದು ಸಂಶಯ ಇಲ್ಲ, ಆವಾಗ ವಾಲಿ ಇದ್ದಾಗ ದುಂದುಬಿ ಬಲ ಪೌಷ್ಟಿಕವಾಗಿದ್ದ, ಅಂದ್ರೆ ಮಾಂಸ ಮಾಂಸದಳನಾಗಿದ್ದ. ಹಾಗಿದ್ದಾಗ ಅವನಿಗೆ ಇನ್ನು ಶಕ್ತಿ ಜಾಸ್ತಿ. ಈಗ ಅಸ್ಥಿ ಪಂಜರ ಒಂದು. ಎರಡನೇದು ವಾಲಿ ಯುದ್ಧ ಮಾಡಿ ತುಂಬಾ ಸುಸ್ತಾಗಿದ್ದ, ಇವಾಗ ನಿನಗೇನ ಇಲ್ಲ, ಸುಸ್ತಿಲ್ಲ, ಆದ್ರೆ ಹೇಗೆ ಬಲ ಅಂತ ಹೇಳೋದು, ನನಗೆ ಸ್ವಲ್ಪ ಸಂಶಯ ಇದೆ ಅಂತ ಹೇಳ್ತಾರೆ. ಇಲ್ಲಪ್ಪ ಇನ್ನೊಂದು ಪಂದ್ಯ ಕೊಡ್ತೀನಿ, ಪರೀಕ್ಷೆ ಕೊಡ್ತೀನಿ ಅಂತಾನೆ. ಏನಪ್ಪಾ ಅಂತ ಹೇಳಿ, ಒಂದು ಸಾಲ ವೃಕ್ಷ ಇದೆ, ಬಹಳ ಗಟ್ಟಿ ವೃಕ್ಷ, ಅದನ್ನು ಭೇದಿಸೋದಷ್ಟು ಸುಲಭ ಅಲ್ಲ. ಒಂದೇ ಬಾಣದಿಂದ ವಾಲಿ ಇದನ್ನ ಭೇದಿಸ್ತಾ ಇದ್ದ, ನೀನು ಮಾಡಿ ತೋರಿಸ್ತೀಯ ಅಂತ. ಆಗ್ಲಿ ಅಂತ ಹೇಳ್ಬಿಟ್ಟು ಒಂದು ಸಾಲ ವೃಕ್ಷ ಸಾಲಾಗಿತ್ತು, ಅದಕ್ಕೋಸ್ಕರ ಸಾಲ ವೃಕ್ಷ ಸಾಲಾಗಿತ್ತು ಅಂತ ಏಳು ವೃಕ್ಷಗಳು, ಸಪ್ತ ವೃಕ್ಷಗಳಿತ್ತಂತೆ. ಒಂದೇ ಬಾಣದಿಂದ ರಾಮ ಅಷ್ಟನ್ನು ಭೇದಿಸ್ಬಿಟ್ಟ, ಏಕಾಲದ ಭೇದಿಸ್ಬಿಟ್ಟು ಅದು ಹೋಗಿ ಭೂಮಿಯಲ್ಲಿ ಒಳಗಡೆ ಹೋಗಿ ಮತ್ತೆ ಬಂದು ಇವನು ಬತ್ತಳಿಗೆಗೆ ಬಂದು ಸೇರ್ಕೊಂತು. ಅಂದ್ರೆ ಆವಾಗ ಪೂರ್ತಿ ಶರಣಾಗತರಾಗ್ಬಿಡ್ತಾನೆ ಸುಗ್ರೀವ. ಆ ಒಪ್ಕೊಂಡೆ ನಾನು, ನೀನು ಬಲಶಾಲಿ, ವಾಲಿಯನ್ನ ವಧೆ ಮಾಡಕ್ಕೆ ನಿನಗೆ ಸಾಮರ್ಥ್ಯ ಇದೆ ಅಂತ ಒಪ್ಕೋತೀನಿ ಅಂತ ಹೇಳಿ ಹಾಗೆ ಬಿದ್ದ ಅನ್ನೋದನ್ನ ಕೇಳ್ಕೊತೀವಿ. ಹಾಗೆ ವಿಭೀಷಣನು ಕೂಡ ತುಂಬಾ ಧರ್ಮಾತ್ಮ, ಅವನು ಶರಣಾಗತನಾಗಿ ಬಂದ, ಅವನನ್ನು ಸೇರಿಸ್ಕೊಂಡ. ಸುಗ್ರೀವನ ಕಾಪಾಡಿದ ವಿಷಯ ಅಂತೂ ಇಂದ್ರಜಿತ್ ಜೊತೆ ಯುದ್ಧ ಮಾಡುವಾಗ ಇಂದ್ರಜಿತ್ಗೆ ವಿಭೀಷಣ್ ನೋಡಿದ ತಕ್ಷಣ ಬಹಳ ಕೋಪ ಬಂದ್ಬಿಡುತ್ತೆ. ಕುಲಘಾತಕ ನೀನು, ಕಡ್ಡಪಟ್ಟೆ ಬೈತಾನೆ. ಬೈದ್ಬಿಟ್ಟು ಅವನ ಮೇಲೆ ಮೊದಲು ಪ್ರಯೋಗ ಮಾಡ್ತಾನೆ, ಮಾ ದಿವ್ಯಾಸ್ತ್ರವನ್ನು ಪ್ರಯೋಗ ಮಾಡ್ತಾನೆ. ಆವಾಗ ರಾಮ ಏನ್ ಮಾಡ್ತಾನೆ, ಒಂದು ಕ್ಷಣ ಮಾತ್ರದಲ್ಲಿ ಅವನು ಸ ಪಕ್ಕಕ್ಕೆ ಸರಿಸ್ಬಿಟ್ಟು ತಾನು ಹೋಗಿ ನಿಂತ್ಕೊಂಡ್ಬಿಡ್ತಾನೆ. ಆ ಅಸ್ತ್ರದ ಒಂದು ಇದನ್ನ ತಾನು ತೆಗೆದುಕೊಂಡ್ಬಿಡ್ತಾನೆ. ಒಂದು ಕ್ಷಣ ಹಾಗೇ ಮೂರ್ಛೆ ಹೋಗ್ತಾ, ರಾಮನೇ ಮೂರ್ಛೆ ಹೋಗೋ ಹಾಗಾಯಿತು. ರಾಮನ್ ಚೇತರಿಸ್ಕೊಂಡು ಬಂದ. ಸುಗ್ರೀವ ಇದು ವಿಭೀಷಣ ಕೇಳ್ತಾನೆ, ಯಾಕೆ ರಾಮ ಈಗ ಮಾಡ್ಬಿಟ್ಟೆ ನೀನು ಅಂತ. ಇಲ್ಲಪ್ಪ, ನನ್ನ ಮಿತ್ರ, ಮಿತ್ರರನ್ನ ಕಾಪಾಡ ನನ್ನ ಧರ್ಮ ಅಪ್ಪ. ಕ ಕಷ್ಟ ಕಾಲದಲ್ಲಿದ್ದಾಗ ಅವನ ಪ್ರಾಣವನ್ನ ನನ್ನ ಪ್ರಾಣ ಕೊಟ್ಟಾದ್ರೆ ಉಳಿಸ್ತೀನಪ್ಪ, ನನ್ನ ಧರ್ಮ ಅದು, ಪ್ರತಿಜ್ಞೆ ಅದು ಅಂತ ಹೇಳಿ ಹೇಳ್ತಾನೆ. ಎಂಥ ಸಖ ಅವನು ಅಂತ ಹೇಳಿ ಜ್ಞಾಪಿಸ್ಕೊಂಡು ಇಂಥವರೆಲ್ಲ, ಇಂಥ ಮಹಾನುಭಾವರು, ಭಕ್ತರು ಮತ್ತು ಮಿತ್ರರಾಗಿದ್ದಂಥ, ಭಗವಂತನಿಗೆ ಮಿತ್ರರಾಗಿದ್ದಂಥ ಎಲ್ಲರನ್ನೂ ಕೂಡ ಸ್ಮರಣೆ ಮಾಡುತ್ತಾ ಅವರಿಗೆ ನಮಸ್ಕರಿಸಿ ನಾನು ಸಖ್ಯ ಭಕ್ತಿಯ ಬಗ್ಗೆ ಆಡಿದ ಮಾತುಗಳನ್ನ ಭಗವದರ್ಪಣೆ ಮಾಡ್ತೀನಿ. ಶ್ರೀರಂಗಾರ್ಪಣಮಸ್ತು.